ಮನ ಮುಂಡೆ ಅಲ್ಲ, ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತ ಅವಳು? ನೋಡ್ಲಾ ಯಾವ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು ನಮ್ಮ ಮಾನ ಮರುವದಿ ಎಲ್ಲ ತೆಗ್ದಿ ಬೀದಿಲಿ ಹರಾಜ್ ಹಾಕ್ಬಿಟ್ಟು ಹೊಂಟೋದ್ಲಲ್ಲ ಗುರ್ಸಟಿ. ಉದ್ದಾರ ಅದಲ್ಲ ಗುರ್ಸಟಿ, ಆಳ್ ಬಿದ್ದೋಯ್ತಾಳಕ್ಕ ಸುಮ್ಕಿಲ್ಲ, ಆಳ್ ಬಿದ್ದೋಯ್ತಾಳೆ. ನಮ್ನ ಇಷ್ಟು ಹೊಟ್ಟೆ ಉರ್ಸ್ಬಿಟ್ಟು ಅವಳು ಉದ್ದಾರ ಹಾಕಿಲ್ಲ. ಸುಮ್ನಿರತಗೆ, ಅಯ್ಯೋ ಸುಮ್ನಿರ್ನೇ, ಇವಳು ಒಳ್ಳೆ ತಗೆ ವಟ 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 ಅನ್ನೋದೆಯ ಮಗ. ಹ್ಞೂ ಏನಂದ್ರು? ಹ್ಞೂ ಪೊಲೀಸ್ನವ್ರಿಗೆ ಹೇಳಿಲ್ಲ, ಹೆಂಗಾರು ಮಾಡಿ ಬಿಡ್ಸಿ ಅಂದ್ಬಿಟ್ಟು ನಿಮ್ಮ ಅವನ ಕಡೆಯಿಂದ ಯಾರ ಕೈಲಾರು ಫೋನ್ ಗಿನ್ ಮಾಡ್ಸು ಮಗ.
ಏ ಅವಕ್ಕೆಲ್ಲ ರೆಕಮೆಂಡ್ ಮಾಡೋಕ್ಕದ, ನೀನೊಳೆ ಸರಿ ಬಿಡು, ಇದನ್ನ ಕೆಲಸವ ರೆಕಮೆಂಡ್ ಮಾಡ್ಸೋದನಕ್ಕೆ. ಸುಮ್ ಕೂತ್ಕೋ, ನಿಂಗೆ ಗೊತ್ತಾಗಿಲ್ಲ. ಹಾಂ, ಅವೆಲ್ಲವ ಇದು ಕಾನೂನು ಪ್ರಕಾರ ವಿರೋಧವಾಗಿ ಮಾಡಿದ್ಮೇಲೆ ಸುಮ್ಮನೆ ಬಿಟ್ಟಾರ? ಅಲ್ಲ, ಅಷ್ಟು ಬಿಡ್ಕೊಂಡಿವಿ, ಆ ಓದಕ್ಕೆ ಹೋಯ್ತದ ಜ್ಞಾನ ಇಲ್ವಾ? ಈ ಹದಿನೆಂಟು ವರ್ಷ ಆದ್ಮೇಲೆ ಮದುವೆ ಬೇಕು ಅನ್ನೋದು ಜ್ಞಾನ ತಿತ್ತಿಲ್ವ ಹೇಳು? ದರ್ದ್ರ ಬಿಟ್ಟೆವು, ಯಾವ ಥರ ಮಾಡ್ಕೊಂಡು ನಮ್ಮ ಮಾನ ಮರ್ಯಾದೆ ತೆಗೆದ್ಬಿಟ್ಟು ನೋಡು ಮತ್ತೆ.
ಎಲ್ಲ ಗೊತ್ತು ಕಣಪ್ಪ, ಯಾವ್ದು ಗೊತ್ತಿಲ್ಲ? ಇನ್ನೆಲ್ಲ ಗೊತ್ತು, ಓಡೋಕೆ ಗೊತ್ತು, ಅದು ಗೊತ್ತಿಲ್ಲ. ಹದಿನೆಂಟು ವರ್ಷ ಆದ್ಮೇಲೆ ಮದುವೆ ಬೇಕು ಅಂತ ಎಲ್ಲ ಗೊತ್ತು. ಅನ್ಭವಿಸ್ಲಿ ಸುಮ್ಕಿಲ್ಲ ಈಗ, ಯಾಕೆ ತಲೆಗೆಸ್ಕೊಂಡು ಇವತ್ತಿಗೆ ಕೊನೆ ಅವಳು ಸುದ್ದಿ ಮನೆ ಒಳಗೆ ಯಾರು ಎತ್ ಪಡ್ಕೊಂಡ್ರಲ್ಲ ಮಗ.
ಅವನಿಲ್ಲ ಗೋವಿಂದ.
ಫೋನ್ ಮಾಡಿದಾಗ ಹೇಳೋದು ನೀನು ಎತ್ತಿ ಓದದ ಕಡ್ದಿ ಹಳೆ ಮನೆ ದಿಕ್ಕ.
ಹಳೆ ಮನೆ ತಕ್ಕೋದ.
ಕರಪ್ಪ, ಇನ್ನೇನು ಮಾಡಾನು? ಇಂಥ ಮಕ್ಕಳನ್ನೇ ಹುಡ್ಸಿದ್ಮೇಲೆ ಇನ್ನೇನು ಮಾಡೋಣ ಹೇಳು ಮತ್ತೆ. ಕಟ್ಕೊಂಡು ಇರ್ತೀನಿ, ಮೋಸ ಮಾಡ್ಬಿಟ್ಟು ಓಡೋದ್ಲು. ಇನ್ನು ಈಗ ಈಗ ಹೊಟ್ಟೆ ಹುಡ್ಸ್ ಮಕ್ಕಳು ಹಿಂಗೆ ಮೋಸ ಮಾಡ್ತಾವೆ ಅಂದಮೇಲೆ ಇನ್ನೇನಪ್ಪ ತಲೆಗೆಡ್ಸ್ಕೊಂಡವನೆ.
ಹೇಳ್ಬೇಡ ಅಂದ್ನಲ್ಲ ಲಕ್ಷ್ಮಿಗೆ, ಹೇಳ್ಬೇಡ ಅವ್ನಿಗೆ ಅಂತಿದೆ.
ಹೇಳಿಲ್ಲ ಅಂದ್ರೆ ಯಾವತ್ತೂ ಗೊತ್ತಾಯ್ಕಿಲ್ವಾ? ಯಾವತ್ತಿರು ಗೊತ್ತಾಗತ್ತಾನೆ? ಇವತ್ತಲ್ಲ ನಾಳೆ ಗೊತ್ತೇ ಆಗ್ಬೇಕು. ಗೊತ್ತಾಗ್ದಾನೆ ಇದ್ದದ. ಏನಂದ್ರಲ್ಲ ಈಗ? ಏನಂತಪ್ಪ, ಏನಂದ್ರಪ್ಪ?
ಓ ಏನು ಹೇಳೋಣಜ್ಜಿ, ಅದೇ ಮಂಡ್ಯದವರು ಮೇಡಮ್ ಅರೆಸ್ಟ್ ಮಾಡೋದ್ರಲ್ಲ, ಅವರು ಭಾಳ ಸ್ಟ್ರಾಂಗ್ ಅಂತೆ ಅವರು. ಅವ್ರು ಯಾರ ಮಾತು ಕೇಳಕ್ಕಿಲ್ವಂತೆ ಕತೆ ಬಿಡು, ಪರವಾಗಿಲ್ಲ ಅನ್ಬೋಸ್ಲಿ ಬಿಡಜ್ಜಿ.
ನಾನು ಅದನ್ನೇ ಹೇಳ್ತಾ ಇರೋದು ಕಂಡ. ಅವಳ ಸುದ್ದಿ ಮನೆ ಒಳಗೆ ಎತ್ತದು ಬೇಡ, ಅವಳ ತಿರುಗಿ ನೋಡಕ್ಕೆ ಹೋಗಕ್ಕೂ ಬೇಡ, ಹೋಗು ನೋಡೋದು ಬೇಡ. ಇನ್ನೇನು?
ಅಷ್ಟೇ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ, ಅನ್ಬೋಸ್ಕೊ ಬರ್ಲಂತೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ ಅಂದಮೇಲೆ ಇನ್ನೇನು ನಾವಿನ್ನೇನು ಮಾಡೋಕ್ಕಾಯ್ತದೆ? ಕಾನೂನು ಪ್ರಕಾರ ನಾವು ಕಾನೂನು ಗೌರವ ಕೊಡಲೇಬೇಕು ತಾನೆ. ಆ ಪೊಲೀಸ್ನವ್ರು ಅದನ್ನ ಹೇಳಿದ್ದು, ನಿಮಗೆ ಕಾನೂನು ಗೊತ್ತಿದ್ದು ನೀವು ಹಂಗೆ ಹೇಳಂಗಿಲ್ಲ, ಯಾವ ರೆಕಮೆಂಡು ನಡೆಯಕ್ಕಿಲ್ಲ ಅಂದ್ಬಿಟ್ಟು ಹೇಳಿದ್ರು ಕಣಜ್ಜಿ. ಬುಡಜ್ಜಿ, ಅವಳು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನ್ಬೋಸ್ಕೊ ಬರಲಿ ಬುಡಿ, ಇನ್ನೇನು ಮಾಡೋಕ್ಕಾದದು?
ಇಲ್ಲಿಗೆ ಯಾಕೆ ಬಂದಳು? ಇಲ್ಲಿಗೆ ಯಾಕಪ್ಪ ಬಂದಳು? ಓ ಸುಮ್ಕಿರು, ಏನಾರ ಒಂಚೂರು ಪ್ರಯತ್ನ ಮಾಡಿ ತಗೆ, ಹಂಗಾರ ಮಾಡಿ ಕರ್ಕಬಪ್ಪ.
ಅವ್ವ ಸುಮ್ ಕೂತ್ಕೋ ನೀನು, ಆಗದಿದ್ರೆ ನಾನು ಬೇಡ, ಅವಳು ಬರೋದು ನಂಗೆ ಇಷ್ಟ ಇಲ್ವಾ ಹೇಳ್ತೀಯಲ್ಲ ನೀನು, ಸುಮ್ ಕೂತ್ಕೋ. ಓ ನಾವು ಎಲ್ಲ ಜೈಲ್ಗೆ ಹೋಗ್ಬೇಕಾಯ್ತದೆ, ಅದಕ್ಕೆ ಏನಾದ್ರು ನಾವು ನಾವು ಅತ್ತಾಗ ಏನಾದ್ರೆ ಅವಳ ಕಡೆ ಸಪೋರ್ಟ್ ಮಾಡಕ್ಕೆ ಹೋದ್ರೆ ನಾವು ಜೈಲ್ಗೆ ಹೋಗ್ಬೇಕಾಯ್ತದೆ ಅಲ್ಲವ? ಓ ಅದು ಬಾಲಾಪರಾಧ ಗೊತ್ತಾ? ಆ ಬಾಲ್ಯ ವಿವಾಹ ಮಾಡಬಿಡ್ದು ಅಂತ ಕಾನೂನು ಪ್ರಕಾರ ಇಲ್ವಾ? ಇವಳು ಓದಿತಿಲ್ಲ, ಇವಳು ಪಾಠದಲ್ಲಿ ಇವಳು ಹೆಂಗೆ ಓದ್ಲು ಇವಳು? ಈ ವಯಸ್ಸಲ್ಲಿ ಯಾಕೆ ಮದುವೆ ಅದ? ಅನ್ಬೋಸ್ಲಿ ಬಿಡು, ಅನ್ಬೋಸ್ಲಂತೆ.
ಸುಮ್ ಕೂತ್ಕೋ. ಯಾಕೆ ಯಾಕ್ಲೆ? ಓ ಕಾನೂನ್ಗಿಂತ ದೊಡ್ಡವ್ರು ಯಾರಿದಾರು? ಓ ಅನ್ಬೋಸ್ಲಿ ಸುಮ್ಕಿರು. ಅವಳನ್ನಾರು ಹೆಚ್ಕೊಂಡು ಓಡೋಗ್ ಬಂದರು. ಹೂ ಮುಂಡ್ಲಿ ಸುಮ್ಕಿರು, ಮುದ್ದೆ ಮುರ್ಕೊಂಡು ಕೂತ್ಕೊಳ್ಳಿ. ಮುದ್ದೆ ಮುರ್ಕೊಂಡು ಜೈಲಲ್ಲಿ ಉಣ್ಕೊಂಡು ತಿನ್ಕೊಂಡು ಇರ್ಲಿ ಸುಮ್ಕಿರು. ನೀನ್ ಯಾಕೆ ತಲೆಗೆಸ್ಕೊತಾ ಇದ್ದೀನಿ ನೀನು? ಓ ಯಾರು ಮಾತಾಡಬೇಡಿ, ಅವಳು ಯಾವುದೇ ಕಾರಣಕ್ಕೂ ಬರೋದು ಬೇಡ. ಬಿಡ್ಸ್ಬೇಡಕಲ್ಲ ಮಗ, ಬಿಡ್ಸ್ಬೇಡ, ಅನ್ಬೋಸ್ಲಿ. ಇವತ್ತು ಒಯ್ದ ಆ ಚಂದಾಗಿ ಅಯ್ಯೋ ನನ್ನ ಮಕ್ಳು ನನ್ನ ಮಕ್ಳು ಅನ್ಕೊಂಡು ಸಂಪಾದನೆ ಮಾಡಕ್ಕೆ ಬಟ್ಟ ಆಡ್ತಿದ. ಯಾರಿಗೋಸ್ಕರ ಬಟ್ಟ ಆಡ್ತಿದ್ನಾಕ? ಹಾಂ ಹೇಳಕ್ಕ ನೀನೇ ತಿರ್ಗಾ ಹೇಳ್ತಾಳಲ್ಲ ಇವಳು. ಆಯಿತು ಸುಮ್ಕಿರ್ನಿ, ನೀವ್ಯಾಕೆ ಮನೆ ಒಳಗೆ ಕದ್ನ ಮಾಡ್ಕೊಂಡಿರಿ? ಪಾಪ ಇವತ್ತು ಬೇರೆ ಭೀಮ್ ನವಾಸೆ ಅನ್ಕೊಂಡು ಒಯ್ಕಳು ಪಾತ್ ಪೂಜೆ ಮಾಡಕ್ಕೆ ಅಂದ್ಬಿಟ್ಟು ಎಲ್ಲನೂ ಅಣಿ ಮಾಡ್ಕೊಂಡಿದ್ದು ಮನೆಗೆ ಎಲ್ಲ ಸೀಟ್ಕೊಂಡು ಕುಡ್ಸ್ಕೊಂಡು ಎಲ್ಲ ಮಾಡ್ಕೊಂಡ್ರೆ ಏನು ಗೋವಿಂದ ಬರ್ನ ಹೊಂಟೆ ಹೋದ್ನಲ್ಲ ಈ ವಿಷಯ ಗೊತ್ತಾದ್ಮೇಲೆ. ಅಯ್ಯೋ ಸುಮ್ಕಿರ ತೆಗಿ.
ಅಯ್ಯೋ ಯಾವ ಭೀಮನಾಮಸೆ ಕಟ್ಕೊಂಡೆ ಸುಮ್ಕಿರು, ಮನೆ ಒಳಗೆ ಎಲ್ಲಿ ಬೆಂಕಿ ಕತ್ಕೊಂಡು ಉರಿತಾ ಇರ್ಬೇಕಾರೆ ಅಜ್ಜಿ.
ಒಳ್ಳೆ ಸರಿ ಆಯ್ತಲ್ಲ, ಮಾಡೋ ಸಂಪ್ರದಾಯನ ಬಿಡಕ್ಕದ. ಅವ್ರಿಬ್ರು ಎದ್ದೆ ಐದು ಗಂಟೆ ಹೊತ್ತಿಗೆ ಎಲ್ಲ ತಾಸಿ ಗುಡ್ಸಿ ಎಲ್ಲ ಮಾಡವ್ರೆ. ಈಗ ಪೂಜೆ ಮಾಡ್ಸ್ಕೊಳ್ಳಿ, ನಾನು ಬೇಜಾರು ಮಾಡ್ಕೊಳಿಕ್ ಒಲೆ ಒಲೆ ನೀರು ಇಕ್ಕೊಂಡು ಅದೇನು ಮಾಡಿಸಿ ಹೋಗಲ್ಲ ಹೋಗಲ್ಲ. ಅವಳು ಸತ್ತೋದ್ಲ ಪಾಲಿ ಕತೆ, ಅವಳು ಸತ್ತೋದ್ಲು ಅನ್ಕೊಂಡು ಅವಳು ಅಂತೇಳಿ ಇದ್ಲು ಅನ್ನೋದನ್ನೇ ಮರ್ತ್ಬಿಟ್ಟು ಇರೋದು ಕಲೀರಿ. ಈ ನನ್ನ ಮಗ ಬೇರೆ ಆ ಕಳೆ ಮನೆಗೆ ಹೋಗಿ ತಿರ್ಗ ಏನಾರು ಬುದ್ಧಿ ಕಲ್ತ್ಕೊಬಿಟ್ಟು ಅನ್ಕನಪ್ಪ. ಆ ಹಿರಿ ಎರ್ತಿ ಓಡೋದಾಗ ಆಗ ಹೋಗ ಮನೆ ಕಂಡು ಮನೆ ಮನೆ ಕಂಡು ಜೀವನ ಮಾಡ್ಕೊಂಡಿದ್ದೆ. ಈಗ ಮಗ್ಳು ಹೋದ್ಲು ಅನ್ಕೊ ಮನೆ ಕಳ ಪಟಾಕಿದ್ದಾನೆ. ಅವೆಲ್ಲ ತಿಕ್ಸಿಟ್ಕೊಂಡು ನಡೆಯೋ ಬಂಗವ ಆಗ್ಬೇಕಾದ್ರೆ ಕೆಲಸ ಮಾಡಬೇಕು. ತಪ್ಪು ಮಾಡ್ದವಳು ಶಿಕ್ಷೆ ಅನ್ಭವಿಸ್ತಾಳೆ. ಗಿಳಿ ಗೆಳಂಗೆ ಹೇಳಿದ್ರು ಅಷ್ಟು ಹೇಳಿದ್ರು ನಮ್ಮ ಮಾತ್ಕೊಳ್ಗೆ ಬೆಲೆ ಕೊಡ್ತಾನೆ. ಕೂತ್ಕೊಬಿಟ್ಟು ಇವತ್ತು ಹಿಂಗಾಯ್ತು ಹಂಗಾಯ್ತು ಅಂತ ಯಾಕನ್ನ ತಲೆಗೆಡ್ಸ್ಕೋಬೇಕು ಅವಳ ಬಗ್ಗೆ. ಅವಳ ಬಗ್ಗೆ ಯೋಚನೆ ಮಾಡೋಂಥದ್ದು ಏನು ಉಳ್ಸ್ಕೊಂಡಿದ್ದಾಳೆ ಅವಳು. ಅವಳು ಸವಾಸ ಬೇಡ ನಮಗೆ. ಸತ್ತೋದ್ಲು ನಮ್ಮ ಪಾಲ್ಗೆ ಅವಳು. ಯಾವತ್ತು ನಾ ನಮ್ಮ ಮನೆ ಬಿಟ್ಬಿಟ್ಟು ನಾವು ಅಷ್ಟೊಂದು ಸಾಕಿ ಸಲ್ವಿ. ಅಯ್ಯೋ ಅವಳ ಮಕ್ಕಳನ್ನ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಲು ಗುರ್ಸಟ್ಟಿ ಅಂದ್ಬಿಟ್ಟು ಆ ಮಕ್ಳಿಗೋಸ್ಕರ ನಾವು ಯಾವತ್ತು ಜೀವ ತ್ಯಾಗ ಮಾಡಿದ್ವು ಅದನ್ನೇ ಅರ್ಥ ಮಾಡ್ಕೊಳಕ್ಕಿಲ್ಲ ಅಂದಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು ನಾವು? ಅದನ್ನೇ ಅರ್ಥ ಮಾಡ್ಕೊಳ್ಳಿಲ್ಲ ಅವಳು ಗುರ್ಸಟ್ಟಿ. ಓಲಲ್ಲ ಹೋದ್ರು ಹೋಯ್ತಾಳೆ, ಇದ್ರೋ ಇರ್ತಾಳೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ಅವಳಿಗೆ ಹಾಲು ಸುಮ್ಕಿಲ್ಲ ಶಿಕ್ಷೆ ಆಗ್ಬೇಕು ಕಣ ಅಂತ ಅನ್ಭವಿಸ್ಬೇಕು. ತಂದೆ ತಾಯಿ ಹೊಟ್ಟೆ ಉರ್ಸ್ಬಿಟ್ಟು ಹೋದವ್ರು ಉದ್ದಾರ ಅದಾರಲ್ಲ ಹೇಳ್ತೀಯಲ್ಲ, ಗೊತ್ತಿಲ್ಲಲ್ಲ. ಎತ್ತಿ ಸಾಕಿ ಸಲ್ವಿ ಅವಕ್ಕೆ ಏನು ಬೇಕು ಬಟ್ಟೆ ಬರೇ ಯಾವ್ದು ಬೇಕು, ನಮ್ಮ ಮಕ್ಳಿಂದ ಬಟ್ಟೆನೇ ಉಟ್ಕೋಬೇಕು, ನಮ್ಮ ಮಕ್ಳು ಹಿಂಗೆ ಸೋಕೆ ಮಾಡಬೇಕು ಅಂದ್ಬಿಟ್ಟು ತಂದೆ ತಾಯಿ ಎಷ್ಟು ಆಸೆಯಿಂದ ಸಾಕಲ್ಲ. ಆ ಸಾಕಿದ್ರು ಕೊನೆಗಾಲಕ್ಕೆ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮನೆ ಹಾಳು ಬುದ್ಧಿ ಕಲ್ತ್ಕೊಂಡು ಹಿಂಗೆ ಆಡ್ಬಾರ್ದು ಆಟ ಆಡ್ಕೊಂಡು ಹಿಂಗೆ ಹೋಗ್ಬಿಟ್ಟು ತಂದೆ ತಾಯಿಗೆ ಕೆಟ್ಟ ಹೆಸ್ರು ತರೋರ್ಗೆಲ್ಲ ಒಂದು ಪಾಠ ಆಗಲಿ. ಓಲ ಓಲ ಹೋದ್ರು ಹೋಯ್ತಾಳಂತೆ ಅವಳು ಕಟ್ಕೊಂಡು ನಮ್ಗೇನು. ಹೋಗ್ ಮಗ ಮಗನ ಉಯ್ಕೋಗು ನೀರ. ಅವಳೆ ಅವಳು ಮಾಡಿರೋ ತಪ್ಪಿಗೆ ಪಾಪ ಇವೇ ಎಣ್ಣೆಗಳಿಗೆ ಯಾಕೆ ಬೇಜಾರು? ಹೋಗು ಹೋಗು, ತಲೆಯಿಂದ ತೆಗ್ದಾಕುರ್ಲ ಅವಳನ್ನ. ಸತ್ತೋದ್ಲು ಅನ್ಕಲ್ರಲ್ಲ. ಯಾವತ್ತು ಅವಳು ನಂಬಿಟ್ಟು ಅವ್ರು ಉಂತ ಕಟ್ಕೊಂಡು ಹೋದ್ಲು ಅವತ್ತಿಗೆ ಮುಗ್ದೋಯ್ತು. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು? ನಾನು ಹಿಂಗೆಲ್ಲ ಮಾಡ್ಕೊ ಬರ್ತಾಳೆ. ಮದುವೆ ಆಗವಳೆ ಅಂದರೆ ಹೆಂಗ ನಾ ಹಿಂಗೆ ಯಾರು ಗೊತ್ತಿತ್ತಿಲ್ಲ, ಜವಾಬ್ದಾರಿ ಇತ್ತಿಲ್ವ? ಬಡ್ಕಂಡಲ್ಲ ನಾನು ಹದಿನೆಂಟು ವರ್ಷ ಆಲಿ ಅವನಿಗೆ ಮಾಡ್ತೀವಿ ಅಂತ ನಮ್ಮ ಮಾತನ್ನೇ ಕೇಳ್ದಾನೆ. ಯಾವ ಥರದಲ್ಲಿ ಇವಳು ಹಿಂಗೆಲ್ಲ ಬುದ್ಧಿ ಕಲ್ತ್ಕೊಂಡ್ಲಲ್ಲ ಇವಳು. ಮದುವೆ ಮಾಡ್ಕೊಳಕ್ ಹೋಗಿದ್ಲಂತೆ, ಆ ಥರ ಆಗೈತೆ ಈಗಲೇ ಮದುವೆ ಅವಳಿಗೆ. ಚಂಗ್ಳು ಮುಂಡೆ, ಈ ಚಂಗ್ಳು ಮುಂಡೆರು ಅವ್ರು ಉದ್ದಾರ ಅದಾರ. ಓಲಾ ಓಲಾ ಅದೇ ನೀರಿಗೆ ಹೋಗ್ಲ ಪಾಪ. ಎಣ್ಣೆಕ್ಳು ಅಡಿ ಮಾಡ್ಕೊಂಡವೆ ಪಾಪ, ಅದ್ಯಾಕೆ ಹೋಗಿ ಬೇಜಾರು ಮಾಡಿರ್ಲ?
ಬೇಡ ಸುಮ್ಕಿರಜ್ಜ ಅವೆಲ್ಲವ.
ಹೋಗ್ ಮಗ ಹೋಗು, ಉಯ್ಕೋಗು ಹೋಗ್ರಪ್ಪ ಹೋಗು. ವರ್ಷಕ್ಕೊಂದು ಹಬ್ಬದಲ್ಲಿ ಅವಕ್ಕೂ ಎಣ್ಣೆಗಳು ಯಾರೋ ಮಾಡಿರೋ ತಪ್ಪಿಗೆ ಇನ್ನೊಬ್ರು ಶಿಕ್ಷೆ ಯಾಕ್ಲ? ಈಗ ರಶ್ಮಿ ಏನು ಮಾಡಿದಳು, ಲತೆ ಏನು ಮಾಡಿದಳು, ಅವು ಹೆಚ್ಕೊಂಡು ಹೋದು ಅಂದ್ಬಿಟ್ಟು ಹೋಗು. ಅವರು ಆ ಥರ ಎದ್ದೆ ಸುತ್ತಿಗೆ ಪಾಪ ತಾಸಿ ಗುಡ್ಸಿ ನೀರು ಇಕ್ಕೊಂಡು ರೆಡಿ ಆಗವ್ರೆ. ಇನ್ನು ಬೇಜಾರಾಕಿಲ್ವ ಅವ್ರಿಗೆ, ನಮ್ಗೆ ಬರೀ ಇದೇ ಆಗೋಯ್ತು ಅಂತ. ಇವು ಅವಳ ಮಾತು ಕಟ್ಕೊಂಡು ಅವಳಿಗೋಸ್ಕರ ಇವ್ರಿಗೆಲ್ಲ ಯಾಕೆ ಮನ್ಸು ನೋಯಿಸಿ. ಹೋಗಪ್ಪ ಹೋಗು, ಈ ಕಣ್ ಬರೋಗ್ಲ
ಅಜ್ಜಿ ಅಣ್ಣ ಇಲ್ದನೆಯ ಅದು ಹೆಂಗೆ ನಾನು ಒಬ್ಬನೇ ಪೂಜೆ ಮಾಡಿಸ್ಕೊಳ್ಳೋನೆ.
ಕರ್ಕ ಬರ್ತೀನಿ ಹೋಗಪ್ಪ ಹೋಗು ಪಾಪ. ನನ್ನ ಮಗ ನೊಂದಿ ಬೆಂದ್ಬಿಟ್ಟಾನೆ ಕಣಪ್ಪ. ಆ ಮುಂಡೆ ನಾನು ಬೇಡ ಅಂತ ಬಡ್ಕೊಂಡೆ. ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿದ್ರು ಹಿಂಗೆ ಅವು ಮುಂಡೆ ಹಂಗೆ ಮಾಡ್ಕೊಬಿಟ್ಲ ದರ್ದ್ರ ಮುಂಡೆ. ಹಿಂಗೆ ಫೋನ್ ಮಾಡಿದಾಗ ಸುಬ್ಬನ್ಗೆ ಅದೇ ಕರ್ಕ ಬರಬೇಡ ಯಾವುದೇ ಕಾರಣಕ್ಕೂ, ಹೆಂಗಾರ ಮಾಡಿ ಕಿತ್ತಾಕು ಅಂತ. ಇವನು ನನಗೆ ಅವಳೇ ಬೇಕು ನನಗೆ ಅವಳೇ ಬೇಕು ಅಂತ ನಿಂತ್ಕೊಂಡಂತೆ ಸ್ಟೇಷನಲ್ಲಿ ಲೋಪ ನನ್ನ ಮಗ. ಹಿಂಗೆ ನಿಂತ್ಕೊಂಡು ನನಗೆ ಅವಳೇ ಬೇಕು ಅವಳೇ ಬೇಕು ಅನ್ಕೊಂಡು ಇವನು ಇವತ್ತು ಜೀವನ ಹಾಳು ಮಾಡ್ಕೊಂಡ. ಹೆಂಗೋ ಎರಡನೇ ಜೀವನ ಅವಳಿಗೆ ಅವ್ನಿಗೆ ಅಚ್ಚುಕಟ್ಟಾಗಿ ಸಿಕ್ತು. ಹೆಂಗೋ ಒಂಚೂರ ಅಂಗಡಿ ಪಂಗಡಿ ಮಾಡಿಕೊಂಡು ಒಂಚೂರು ದಬಾಯಿಸ್ಕೊತಾವನೆ, ಮೇ ಕೇಳ್ತಾವನೆ ಅನ್ನೋದಕ್ಕೆ ಇವತ್ತು ಮಕ್ಳು ಹುಟ್ಟಿ ಈಗ ಮಕ್ಳಿಂದ ಅದೇ ಶಿಕ್ಷೆ ಆಗೋಯ್ತು ಅವನಿಗೆ. ಹಂಗೆ ಬಿಟ್ರೆ ಆಯ್ಕಿಲ್ಲಪ್ಪ. ಹೋಗು, ನಾನು ಹೋಗಿ ಕರ್ಕ ಬರ್ತೀನಿ ಅವನ, ಅಕ್ಕು ನಾನು ಹೋಯ್ತೀವಿ, ಕರ್ಕ ಬರ್ತೀವಿ, ಹೋಗಿ ನೀರಿಗೆ ಹೋಗು ನೀನು. ಉಂಕನು ಹೋಗು ಮದೇವ, ಓಲಾ ಓಲಾ ಪಾಪ ರಾತ್ರಿಯಿಂದ ರೆಡಿ ಆಗೋರೆ ಕಲ, ಅದು ಇದು ಅಂತ ನಾನು ತೆಗೆಸ್ಕೊಂಡು ರೆಡಿ ಆಗೋರೆ ಪೂಜೆ ಮಾಡಕ್ಕೆ ಅಂದ್ಬಿಟ್ಟು. ಇವತ್ತು ಇದು ಹಿಂಗೆ ಆಯ್ತದೆ, ಹಿಂಗೆ ಹಿಂಗೆ ಸಿಗಾಕತ್ತಾಳೆ ಅಂತ ಕಂಡಿದ್ರ ಹೋಗು. ಮನೇಲಿ ನೆಮ್ಮದಿ ಇರಕ್ಕಿಲ್ಲ ಕಲ, ಅವಳನ್ನ ನೆನ್ಸ್ಕೊಳ್ಳೋದು ಬೇಡ ಮನೆ ಒಳಗೆ. ಯಾಕೆ ನಮ್ಮ ನೆಮ್ಮದಿಗಳನ್ನ ಹಾಳು ಮಾಡ್ಕೊಳ್ಳೋದು? ಈಗ ಅವಳಿಗೇನೋ ಯಾರೇ ಇಲ್ಲಿ ಕೊಡ್ಬಾರ ಶಿಕ್ಷೆ ಕೊಟ್ಟಿದ್ರ, ಬಂಧನ ಕೊಟ್ಟಿದ್ರ, ಉಣ್ಣಕ್ಕೆ ತಿನ್ನಕ್ಕೆ ಆರೇ ಮಾಡಿದ್ರ, ಇಲ್ಲ ರೋಗಿಲ್ಲಕನೋ ಅಂದ್ಬಿಟ್ಟು ಅತ್ತಾಗಿತ್ತಾಗ ತುರ್ಕಿದ್ವೋ, ಆ ಇಲ್ಲ ಇಲ್ಲ ಬೆಳಗಾಗ ಕುಣ್ಸ್ಕೊತಿದ್ವೋ, ಬಟ್ಟೆ ಒಗೆ ಕುಣ್ಸ್ಕೊತಿದ್ವೋ, ಹೇಳೋರು ಕೇಳೋರಿಲ್ಲ ಅಂದ್ಬಿಟ್ಟು, ಇಲ್ಲ ಲಾತ ಚಿಕ್ಕವ ಅಂದ್ಬಿಟ್ಟು ಅವಳು ಏನಾರೇ ಹೊಡ್ದು ಬಡ್ದು ಶಿಕ್ಷೆ ಕೊಡ್ತಿದ್ಲು, ಬಲವ ಅಂದ್ಬಿಟ್ಟು. ಏನೂ ಇಲ್ಲ, ಅವ್ರ ಕೈ ಅವ್ರ ಬಾಯಿ, ಅವ್ರು ಉಂಡಿದ್ದೆ ಅವ್ರು ತಿಂದಿದೆಯಾ. ಒಂದು ಕೈ ಜಾಸ್ತಿನೇ ಮಾಡಿ ಇವತ್ತು ಅವಕ್ಕೆ ಯಾವತ್ತೂ ಕಮ್ಮಿ ಮಾಡಿಲ್ಲಪ್ಪ. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಅವಕ್ಕಿಲ್ಲ. ಅವ್ರಿಗಿಲ್ಲ ಅಂದಮೇಲೆ ನಾವು ಯಾಕೆ ತಲೆಗೆಡ್ಸ್ಕೋಬೇಕು? ಆ ಲೋಪರ್ ಮುಂಡೆಗೋಸ್ಕರ ಪಾಪ ನಮ್ಮ ಮನೆ ಹೆಣ್ಮಕ್ಳಿಗೆ ಯಾಕೆ ನೋವು ಕೊಡಬೇಕು? ಅವರು ಆಸೆಯಿಂದ ಪೂಜೆ ಮಾಡಬೇಕು ಅಂದ್ಬಿಟ್ಟು ಎಲ್ಲ ನೋಡಿ ಮಾಡ್ಕೊಂಡು ತಾರ್ಸಿ ಗುಡ್ಸಿ ರೆಡಿ ಮಾಡ್ಕೊಂಡವ್ರೆ. ಹೋಗಿ ಹೋಗಿ ಸ್ನಾನ ಮಾಡ್ಕೊ ಬರೋಗು. ನಾನು ಹೋಗಿ ಗೋವಿಂದನ ಹೇಳ್ಸ್ಕೊಂಡು ಕರ್ಕೊ ಬರ್ತೀನಿ. ಅವಳ ಬಗ್ಗೆ ತಲೆಗೆಡ್ಸ್ಕೊಳ್ಳೋದು ಬೇಡ, ಇಲ್ಲಾಂದ್ರೆ ಅವನು ಹುಚ್ಚಾಗೋಯ್ತಾನೆ ಕಲೋ, ಹುಚ್ಚಾಗೋಯ್ತಾನೆ. ಮೊದಲೇ ಹೆಂಗಾಗಿತ್ತು ನೋಡು. ಹೋಗೋ ಗಳೆ ಮನೆ ಮನೆಕೊಂಡು ಜೀವನ ಹಾಳು ಮಾಡ್ಕೊಂಡಿದ್ದ. ಹಂಗೆ ಮಾಡ್ಕೊಳಕ್ ಹೋದ್ರೆ ಈಗ ನಿಮ್ಮತ್ಕೆ ಅವಳಿಗೇನಪ್ಪ ಆಮೇಲೆ ಹಾಂ ತಿರ್ಗವ ರಗಳೆ ಮಾಡ್ಕೊಂಡಿಯಾ? ಹೋಗು ಕರ್ಕೊ ಬರ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ನಾನು ಹೆಂಗಾರು ಮಾಡಿ ಪೂಜೆ ಮಾಡ್ಕೊಂಡು ಕರ್ಕೊ ಬರ್ತೀನಿ, ನೀನು ಹೋಗಿ ಸ್ನಾನ ಮಾಡ್ಕೋಗಿರ್ಲ.
ಸರಿ ಆಯಿತು ಕಣಜ್ಜಿ, ಏನೋ ಮಟ್ಟಕ್ಕೆ ಅವ್ನು ಬಂದ್ರು ಮಾತ್ರ ನಾನು ಪೂಜೆ ಮಾಡಿಸ್ಕೊಳ್ಳೋದು, ಇಲ್ಲಾಂದ್ರೆ ಇಲ್ಲ. ನಮ್ಮ ಅಣ್ಣ ನೋವಲ್ಲಿದ್ದಾಗ ನಾನು ಹೆಂಗಜ್ಜಿ ಮಾಡಿಸ್ಕೊಳಕ್ಕದದು, ನಾವು ಹೆಂಗೆ ನೆಮ್ಮದಿಯಾಗಿರಕ್ಕದದು ಹೇಳು.
ಹೋಗು ಕರ್ಕೊ ಬರ್ತೀವಿ, ಹೋಗವ ಮದೇವ ಹೋಗು. ನೋಡಪ್ಪ ಅದಕ್ಕೆ ಕಣಪ್ಪ, ಮನೇಲಿ ಒಬ್ರು ಮಾಡೋ ತಪ್ಪಿಗೆ ಮನೆ ಜನ ಎಲ್ಲ ಯಾವ ಥರ ನೋವು ಅನ್ಭವಿಸ್ಬೇಕು, ಶಿಕ್ಷೆ ಅನ್ಭವಿಸ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಯಾರೇ ಆದ್ರೂ. ಅವೇನೋ ಮಾಡ್ಕೊಬಿಡ್ತವೆ ಕೇಡ. ಇದು ಒಬ್ರು ಶಿಕ್ಷೆ ಅನ್ಭವಿಸೋದಲ್ಲ ಕಣಪ್ಪ, ಎಲ್ಲರೂ ಅನ್ಭವಿಸ್ಬೇಕು.
ನೋಡಜ್ಜಿ, ಏನಜ್ಜಿ ಕಮ್ಮಿ ಮಾಡಿದ್ದು? ನಾನು ಹೋಯ್ತಾ ಬತ್ತವ, ಮೊದಲು ಊಟ ಮಾಡಿದ್ವಾ, ಮಕ್ಳು ಊಟ ಮಾಡಿದ್ವಾ, ಮಕ್ಳು ಊಟ ಮಾಡಿದ್ವಾ ಅಂತಲೇ ಕೇಳ್ತಿದ್ದು ನಾನು. ರಶ್ಮಿಗೂ ಹೇಳ್ಬಿಟ್ಟಿದೆ, ನೋಡು ನನ್ನ ಮಕ್ಕಳು ಕಮ್ಮಿ ಮಾಡಿದ್ರು ಒಯ್ಕ್ಳು ಕಮ್ಮಿ ಮಾಡಬೇಡ, ಇವತ್ತು ತಾಯಿ ಪ್ರೀತಿ ಇಲ್ಲ ಅವಕ್ಕೆ, ನಾವೇ ತಂದೆ ತಾಯಿಯಾಗಿ ಅವ ನೋಡ್ಕೋಬೇಕು ನಾವು ಅಂದ್ಬಿಟ್ಟು ಎಷ್ಟು ಪ್ರೀತಿಯಿಂದ ನಾವು ನೋಡ್ಕೋತಿದ್ವು ಅಜ್ಜಿ. ಹಾಂ, ನೀವ್ಯಾರು ಕೇಳೋಕೆ ಅನ್ಬಿಟ್ಲಲ್ಲ ಅಜ್ಜಿ ನನ್ನೆಯ, ನೀವ್ಯಾರು ಕೇಳೋಕ್ಕೆ, ನೀವು ಪ್ರೀತಿಸಿಲ್ವಾ ಅಂತ ಹೆಂಗೆ ಹೆಂಗೆ ಮಾತಾಡ್ಲು ಗೊತ್ತಾ?
ಮಾತಾಡ್ಲಿ ಓಲ ಅದಕ್ಕೆ ಕತೆ ಕೇಳೋದು ಬಂದಿರೋದು ಅವಳಿಗೆ ಕೇಳಿ ಬಂದು ಈಗ ಸಿಕ್ಕಾಕೊಂಡಿಲ್ವಲ್ಲ ಜೈಲಲ್ಲಿ. ಜೈಲ್ಗೆ ಹೋಗಿ ಮುದ್ದೆ ಮುರಿಲಿ ಓಲ ಗೊತ್ತಾಯ್ತದೆ. ಅವಳು ದೂರಾಂಕರಕ್ಕೆ ನನಗೆ ಮಾತಾಡಿದ್ಲು, ನನಗೆ ಬೋದ್ಲು ಅಂದ್ರೆ ನೀನು ಒಳ್ಳೆ ಸರಿ ಬಿಡು. ಅನ್ಭವಿಸ್ಲಿ ಹೋಗು, ಅನ್ಭವಿಸೋದಾಗಲೇ ಗೊತ್ತಾಗೋದು ಕಣ. ಹೋಗಿ ನೀರಿಗೆ ಹೋಗು ನೀನು.
ಹ್ಞೂ ಸರಿ ಆಯಿತು.
ನಡಿ ಓಟ್ ಬರೋದಕ್ಕ. ಹ್ಞೂ ಸರಿ ಆಯ್ತು ನಡಿ. ನೀನು ಮಾಡಕ್ಕಿಲ್ವಲೇ? ಅಯ್ಯೋ ಹೋಗಿ ಯಾವ ಪೂಜೆ ಕಟ್ಕೊಂಡೇನು ಏನು ಕಟ್ಕೊಂಡೇನು, ಮನ್ಸ್ಗೆ ನೆಮ್ಮದಿನೇ ಇಲ್ದಂಗೆ ಮಾಡ್ಬಿಟ್ಲು ಅತ್ತಾಗೆ. ಮಾಡಕ್ಕಾಯ್ತಿತ್ತಿಲ್ವಾ? ವರ್ಷ ವರ್ಷಕ್ಕೂ ಮಾಡ್ತಿದ್ದಲ್ಲ ಮಾಡು. ಬ್ಯಾಡಿಕನ್ ಹೋಗಿ ಅವರೇ ಬೇಜಾರಾಗವ್ರ ಆಮೇಲೆ ಹೋಗಿದ್ದರು. ಸರಿ ಆಯ್ತು ಹೋಗು, ಅವೇ ಮಾಡ್ಕೊಳ್ಳಂತ ತಗೆ. ಪಾಪ ಅಷ್ಟು ಆಸೆಗವ್ರೆ ಅಕ್ಕ, ರಾತ್ರಿಯಿಂದನೂ ಅದು ಇದು ನೆನೆದನ ದಿನ ತೋರ್ಸ್ಕೊಂಬಡಿಕಂದವ್ರೆ ಪೂಜೆ ಮಾಡಕ್ಕೆ ಅನ್ಬಿಟ್ಟು. ಅದೇ ಯಾಕೆ ಒಯ್ಕ್ಳಿಗೆ ಬೇಜಾರು ಮಾಡೋದು, ಮಾಡಿಸ್ಲಿ ಮಾಡಿಸ್ಕೊಳ್ಳಿ ಬಿಡೋತ್ತಾಗೆ. ಕಣ್ ಬಾ. ಓ ಇಲ್ಲಾಂದ್ರೆ ಗೋವಿಂದ ಹಳೆ ಮನೆ ಮನಿಕ ಮನಿಕೊಂಡು ಅದೇ ಒಂದು ಇದಾಗೋಯ್ತಾನೆ, ಮನ್ಸ್ ಕಚ್ಕೊಂಡು ಯತ್ನೆ ಮಾಡ್ತಾನೆ. ನಡಿ ಕರ್ಕೊಬರದ. ಸರಿ ಬಕ್ಕ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.